ý thức là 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 ý thức ý क्या नहीं मैं क्या मतलब है क्या वो तुम नहीं आ रही है क्या हां ये तो ಯಾತಿ ಗಿಡಕ್ಕೆ ಮಾಯಿದು ಆಫೀಶಿಯಲ್ ಆಫೀಶಿಯಲ್ ಮುಂದೆ ಆಗ್ತಾರೆ ಆಹಾ ಆಹಾ ಕ್ಯಾಮೆರಾ ಮೇಲೆ ಕ್ಯಾಮೆರಾ ಮೇಲೆ ಗಾಡಿ ಬಡಿ ಗಾಡಿ ಸರ್ ಬಾಬುಂಜೋ ಗಾಡಿ ಕೊಂಡ್ ಹೋಗ್ತಾರೆ ಸಂಜೆ ಗಾಡಿ ಆ ಸಂಜೆ ಗಾಡಿ ಅರಿ ಯಾರು ಬೇಗನೆ ಅಮ್ಮಾ

पर करते हैं और भी नरेंद्र शर्मा हम कोई बोल रहे हैं